ಬಂಧುಗಳೇ, ತಮಗೆಲ್ಲರಿಗೂ ಕೂಡ Maya Channel ಗೆ ಆದರದ ಸ್ವಾಗತ. ಬಂಧುಗಳೇ, ಯಾವ ಮನುಷ್ಯ ಯಾವ ಕೆಲಸವನ್ನ ಮಾಡಿದರೆ ಯಶಸ್ಸು ಕಾಣುತ್ತಾನೆ ಅನ್ನೋದು ನಮಗೆ ಮೊದಲೇ ತಿಳಿದರೆ ಬಹಳ ಚಲೋ ಇರುತ್ತೆ. ಆ ಕೆಲಸವನ್ನೇ ಮಾಡಿ ದೊಡ್ಡವರಾಗಿ ಬೆಳೆಯಬಹುದು. ಹೀಗೆ ಆಗಬೇಕು ಅಂದರೆ ಜ್ಯೋತಿಷ್ಯ ಶಾಸ್ತ್ರವನ್ನು ನಾವು ಕಲಿತಿರಬೇಕಾಗತ್ತೆ. ಅವನ ನಕ್ಷತ್ರ, ಸಮಯ, ಕುಂಡಲಿ, ರಾಶಿ, ಗೋಚಾರ ಫಲ, ಹೀಗೆ ಅನೇಕ ಅಂಶಗಳು ಗೊತ್ತಿರಬೇಕು. ಜ್ಯೋತಿಷ್ಯ ಒಂದು ವೇದ ಕಾಲದ ವಿದ್ಯೆ ಆಗಿತ್ತು. ಅದನ್ನು ಅಷ್ಟೇ ಶ್ರದ್ಧೆಯಿಂದ ಕಲಿತರೆ ಅತ್ಯಂತ ನಿಖರವಾಗಿ ಹೇಳಬಹುದು. ಇದಕ್ಕೆ ಸಾವಿರಾರು ನಿದರ್ಶನಗಳಿವೆ. ಆದರೆ ಅರ್ಧಂಬರ್ಧ ಕಲಿತೋರು, ಹಣಕ್ಕೋಸ್ಕರ ಹೇಳೋರು ಇದರ ಗಂಭೀರತೆಯನ್ನ ಕಳೆದಿರಬಹುದು. ಹಾಗಂತ Jyotishya Shastra ಮಾತ್ರ ಸುಳ್ಳು ಅನ್ನೋಕೆ ಆಗೋದೇ ಇಲ್ಲ. ಇಂಥ ಜ್ಯೋತಿಷ್ಯದಲ್ಲಿ ಯಾರು ಯಾವ ಕೆಲಸ ಮಾಡಿದರೆ ದೊಡ್ಡದಾಗಿ ಬೆಳೆಯಬಹುದು, ಯಶಸ್ಸು ಕಾಣಬಹುದು ಅಂತ ಹೇಳಿದೆ. ಅದನ್ನು ನಾವು ದೈಹಿಕವಾಗಿ ಬಹಳ ಗಟ್ಟಿ ಇರುವಂತಹ ಮತ್ತು ದುಡಿಮೆಯ ಜೀವನದ ಅತ್ಯಂತ ಮಹತ್ವಪೂರ್ಣ ಘಟ್ಟವಾದ 16ರಿಂದ 30ರವರೆಗಿನ ಹಂತದಲ್ಲಿ ಪ್ರಾರಂಭಿಸಿದ್ದೇ ಆದರೆ ಖಂಡಿತ ನಿಮಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ ಅಂತ ಇದೇ ಜ್ಯೋತಿಷ್ಯದಲ್ಲಿ ಹೇಳಿದೆ. ನಂಬೋದು ಬಿಡೋದು ಆಮೇಲಿನ ಮಾತು. ಆದರೆ ಈ ದೃಷ್ಟಿಕೋನದಲ್ಲಿ ನೀವೊಮ್ಮೆ ಆಲೋಚಿಸಿ ನೋಡಿ, ಖಂಡಿತ ನಿಮಗೆ ಆಶ್ಚರ್ಯಕರ ರೀತಿಯಲ್ಲಿ ಸತ್ಯದರ್ಶನ ಆಗೇ ಆಗುತ್ತದೆ. ಬಂಧುಗಳೇ, ಬನ್ನಿ ಇಂದು ನಿಮಗೆ ನಿಮ್ಮ ರಾಶಿಗೆ ಅನುಗುಣವಾಗಿ ಯಾವ ವೃತ್ತಿಯನ್ನ ಮಾಡಿದರೆ ನೀವು ಜೀವನದಲ್ಲಿ ಸುಲಭವಾಗಿ ಗೆಲ್ಲುತ್ತೀರಿ ಅಂತ ತಿಳಿಯೋ ಪ್ರಯತ್ನ ಮಾಡೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರು ಪೊಲೀಸ್, ಅಗ್ನಿಶಾಮಕ ದಳ, ಶಸ್ತ್ರಚಿಕಿತ್ಸೆ, ಕ್ರೀಡೆ, ಮೆಕ್ಯಾನಿಕ್, ಎಂಜಿನಿಯರಿಂಗ್, ಸ್ವಂತ ಮಾರ್ಕೆಟಿಂಗ್, ರಾಜಕೀಯ ಕೂಡ ಸೇರಬಹುದಾಗಿದೆ. ಹಾಗೆ ವೃಷಭ ರಾಶಿಯವರು ಲೆಕ್ಕಪತ್ರ ನಿರ್ವಹಣೆ, ರಿಯಲ್ ಎಸ್ಟೇಟ್, ಬ್ಯಾಂಕಿಂಗ್, ಸಂಗೀತ, ಕೃಷಿ, ತೋಟಗಾರಿಕೆ, ವಾಸ್ತುಶಿಲ್ಪ ವಿನ್ಯಾಸ ಇಂತಹ ಕ್ಷೇತ್ರಗಳನ್ನು ಆಯ್ಕೆ ಮಾಡಬಹುದಾಗಿದೆ. ಮಿಥುನ ರಾಶಿ ಬರವಣಿಗೆ, ಮಾರಾಟ, ಮಾರ್ಕೆಟಿಂಗ್, ಸಾರ್ವಜನಿಕ ಸಂಪರ್ಕ ಕ್ಷೇತ್ರ, ಮಾಧ್ಯಮ ಕ್ಷೇತ್ರ, ಪ್ರವಾಸೋದ್ಯಮ ಕ್ಷೇತ್ರ, ಪತ್ರಿಕೋದ್ಯಮ ಕ್ಷೇತ್ರ, ಬರವಣಿಗೆ ಕ್ಷೇತ್ರಗಳಲ್ಲಿ ಇವರು ಯಶಸ್ಸನ್ನು ಕಾಣುತ್ತಾರೆ. ಇಂತಹ ಕ್ಷೇತ್ರವನ್ನ ಆಯ್ಕೆ ಮಾಡಿಕೊಳ್ಳುವುದು ಉತ್ತಮ. ಕಟಕ ರಾಶಿಯವರು ಸಮಾಜ ಸೇವೆ, ಮಾನವ ಸಂಪನ್ಮೂಲ ಕ್ಷೇತ್ರ, ಬೇಕರಿ, ಗೃಹಾಲಂಕಾರ, ಮನಃಶಾಸ್ತ್ರಜ್ಞರು, ಸಲಹೆಗಾರರು ಮತ್ತು ವೈದ್ಯಕೀಯ ಕ್ಷೇತ್ರವನ್ನ ಇವರು ಆಯ್ಕೆ ಮಾಡಿಕೊಳ್ಳಬಹುದಾಗಿದೆ. ಸಿಂಹರಾಶಿ. ಸಿಂಹರಾಶಿಯವರು ಮನರಂಜನಾ ಕ್ಷೇತ್ರ, ನಟನೆ, ರಾಜಕೀಯ ಕ್ಷೇತ್ರ, ಇವೆಂಟ್ ಪ್ಲಾನಿಂಗ್, ಶಿಕ್ಷಕ ವೃತ್ತಿ, ಫ್ಯಾಷನ್ ಡಿಸೈನ್ ಇಂತಹ ಕ್ಷೇತ್ರಗಳನ್ನು ಆಯ್ಕೆ ಮಾಡಿಕೊಳ್ಳಬಹುದಾಗಿದೆ. ಕನ್ಯಾ ರಾಶಿ ಬರವಣಿಗೆ, ಸಂಶೋಧನೆ, ವಿಶ್ಲೇಷಣೆ, ವೈದ್ಯಕೀಯ ಕ್ಷೇತ್ರ, ಪ್ರೋಗ್ರಾಮಿಂಗ್ ಕ್ಷೇತ್ರ, ಗ್ರಂಥಾಲಯ ನಿರ್ವಹಣೆಗಳಂತಹ ಕ್ಷೇತ್ರಗಳನ್ನು ಇವರು ಆಯ್ಕೆ ಮಾಡಿಕೊಳ್ಳಬಹುದಾಗಿದೆ. ಇನ್ನು ತುಲಾ ರಾಶಿ. ಈ ರಾಶಿಯವರು ನ್ಯಾಯಾಧೀಶರು, ಸಲಹೆಗಾರರು, ಮಾನವ ಸಂಪನ್ಮೂಲ, ರಾಜತಾಂತ್ರಿಕ ಕ್ಷೇತ್ರ, ಫ್ಯಾಷನ್, ಸೌಂದರ್ಯವರ್ಧಕಗಳ ಕ್ಷೇತ್ರ, ಗ್ರಾಹಕ ಸೇವಾ ಕ್ಷೇತ್ರ, ವಕೀಲರು ಇಂತಹ ಕ್ಷೇತ್ರಗಳನ್ನು ಇವರು ಆಯ್ಕೆ ಮಾಡಿಕೊಳ್ಳಬಹುದು. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ಸಂಶೋಧನೆ, ವೈದ್ಯಕೀಯ ಕ್ಷೇತ್ರ, ಹಣಕಾಸು ವಿಶ್ಲೇಷಣಾ ಕ್ಷೇತ್ರ, ಪತ್ರಿಕೋದ್ಯಮ, ಗುಪ್ತಚರ ಇಲಾಖೆ, ಪತ್ತೇದಾರಿ ಕ್ಷೇತ್ರಗಳನ್ನು ಇವರು ಆಯ್ಕೆ ಮಾಡಿಕೊಳ್ಳಬಹುದು. ಧನುರಾಶಿಯವರು ಪ್ರವಾಸೋದ್ಯಮ ಇಲಾಖೆ, ಬೋಧನಾ ಕ್ಷೇತ್ರ, ತತ್ವಶಾಸ್ತ್ರ, ಪ್ರಕಾಶನ, ಸಾರ್ವಜನಿಕ ಸಂಪರ್ಕ ಕ್ಷೇತ್ರ, ತರಬೇತುದಾರರಾಗಿ ಸೇವೆಯನ್ನು ಸಲ್ಲಿಸಬಹುದು. ಅಂತಾರಾಷ್ಟ್ರೀಯ ಸಂಬಂಧಗಳ ಕ್ಷೇತ್ರಗಳನ್ನು ಇವರು ಆಯ್ಕೆ ಮಾಡಿಕೊಳ್ಳಬಹುದು. ಮಕರ ರಾಶಿಯವರು. ಮಕರ ರಾಶಿಯವರು ಆಡಳಿತ ಮತ್ತು ನಿರ್ವಹಣಾ ಕ್ಷೇತ್ರ, ಬ್ಯಾಂಕಿಂಗ್ ಕ್ಷೇತ್ರ, ಎಂಜಿನಿಯರಿಂಗ್ ಕ್ಷೇತ್ರ, ರಾಜಕೀಯ, ಕಾನೂನು, ರಿಯಲ್ ಎಸ್ಟೇಟ್ ಕ್ಷೇತ್ರಗಳು, ವಿಜ್ಞಾನ, ಸ್ವಂತ ಉದ್ಯಮ ಇಂತಹ ಕ್ಷೇತ್ರಗಳನ್ನು ಇವರು ಆಯ್ಕೆ ಮಾಡಿಕೊಳ್ಳಬಹುದು. ಕುಂಭರಾಶಿ. ಕುಂಭರಾಶಿಯವರು ವಿಜ್ಞಾನ, ಸಂಶೋಧನೆ, ತಂತ್ರಜ್ಞಾನ, ಸಮಾಜ ಸೇವೆ, ಮಾನವ ಹಕ್ಕುಗಳ ಕ್ಷೇತ್ರ, ರಾಜಕೀಯ ಕ್ಷೇತ್ರ, ಜ್ಯೋತಿಷ್ಯ ಕ್ಷೇತ್ರ, ಲೇಖಕರಾಗಿ, ಗ್ರಾಫಿಕ್ ಡಿಸೈನರ್ ಕ್ಷೇತ್ರಗಳನ್ನು ಇವರು ಆಯ್ಕೆ ಮಾಡಿಕೊಳ್ಳಬಹುದು. ಮೀನರಾಶಿ. ಮೀನರಾಶಿಯವರು ಕಲೆ, ಬರವಣಿಗೆ, ಛಾಯಾಗ್ರಹಣ, ಮನಃಶಾಸ್ತ್ರ, ಸಲಹೆಗಾರ, ವೈದ್ಯಕೀಯ ಕ್ಷೇತ್ರ, ಸಮಾಜ ಸೇವೆ, ಆಧ್ಯಾತ್ಮಿಕತೆ, ಬೋಧನಾ ಕ್ಷೇತ್ರವನ್ನು ಇವರು ಆಯ್ಕೆ ಮಾಡಿಕೊಳ್ಳಬಹುದು. ಬಂಧುಗಳೇ, ಈ ವಿಷಯ ನಿಮಗೆ ಇಷ್ಟವಾಗಿರಬಹುದು ಎಂದು ಭಾವಿಸಿದ್ದೇನೆ. ಇಲ್ಲವಾದಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇಂತಹುದೇ ಮಾಹಿತಿಗಾಗಿ ನಮ್ಮ Maya Channel ತಪ್ಪದೇ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋವನ್ನು ನಿಮ್ಮ ಬಂಧುಗಳಿಗೆ, ಗೆಳೆಯರಿಗೆ ಶೇರ್ ಮಾಡೋದನ್ನು ಎಂದಿಗೂ ಮರಿಬೇಡಿ. ಧನ್ಯವಾದಗಳು.